ಈಗ ದಿವ್ಸಕ್ಕೊಂದು 25 ಬೀಡಿ ಈಗ ಬೇಕು.
ಹೌದು ಹೌದು.
ಅದ ಒಂಥರ ನಮ್ಮ ಈ ಹಳ್ಳಿ ಜನರು, ಈ ರೈತರಿಗೆ ಅದ ಈ ಹವ್ಯಾಸಗಳು ಜಾಸ್ತಿ ಅಂದ್ರ
ನನಗೆ ಸ್ವಲ್ಪ ಕೆಮ್ಮು ಬಂದಂಗೆ ಆಗ್ತಾ ಇದೆ.
ಆಗ್ತದ.
ಆವಾಗಿನ ಹತ್ರದಿಂದ
ಯಾಕೆಂದ್ರೆ ನಮ್ಮ ಬಾಯಿ ಪರಿಮಳ ನಿಮ್ಮ ಸಾಕತ್ತ.
ಹೌದು ಹೌದು.
ಇದು ಇವಾಗ ಇಲ್ಲಿಗೆ ಒಂದು ಕಾಲು ಹಾಕಿ, ಇಲ್ಲಿ ಒಂದು ಕಾಲು ಹಾಕಿ, ಆಮೇಲೆ ಇಲ್ಲಿಗೆ ಸ್ವಲ್ಪ ಮುಂದೆ ಹೋದ ಮೇಲೆ ಇಲ್ಲಿಗೆ ಒಂದು ಕಾಲು ಹಾಕುದು.
ಒಂದು ನಿಮಿಷ. ಹೀಗೆ.
kambala ದಲ್ಲಿ ಇದ್ದೆ. ಅಂದ್ರೆ ಸಣ್ಣಕ್ಕಿರುವಾಗ ಮನೇಲಿ ಕೋಣ ಉಂಟಲ್ಲ, ನಾನು ಹಾಗೆ ಅಪ್ಪನ ಜೊತೆ ಹೋಗ್ತಾ ಇದ್ದೆ, ಕೋಣ ಓಡಿಸ್ತಾ ಇದ್ದೆ. ಅಂದ್ರೆ ಸಣ್ಣ ಕೋಣನ ಓಡಿಸ್ತಾ ಇದ್ದೆ ಆಯ್ತಾ.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ದು ಬಾಲ್ಯದಿಂದ ನಾವು ಬೆಳೆದು ಬಂದಂತ ಕಂಬಳದ ರೀತಿ ಇಲ್ಲಿ ನೋಡಿ, ಇದು ಹಾಕದ ಬಟ್ಟೆಯಲ್ಲಿಯೇ ಕಂಬಳಕ್ಕೆ ಹೋಗುದು.
ಇದು ಯಾರು ನೀವೇ? ಇದು ಬಾರಿ ಬಾರಿ ಚೇಂಜ್ ಆಗಿದೆ.
ಇದು ನಾನೇ. ಅಲ್ಲ, ಬಾರಿ ಅಂದ್ರೆ ನಾನು ಅವಾಗಿದ್ದು ಹೆಂಗಲ್ಲಿ ಹೆಂಗಂದ್ರೆ ಇದು ಬಹಳ ವರ್ಷ ಇಲ್ಲ, ಏನೊಂದು ಒಂದು 20 ವರ್ಷದ ಒಳಗೆ ಇದೆ.
ನಾನು ಬೇರೆ ಯಾರಂತ ಅನ್ಕೊಂಡೆ. ಹೌದು.
20
ಭಟ್ರೆ, ಒಂದು ತಮಾಷೆ ಕೇಳುದು, ಆವಾಗ ಎಷ್ಟು ಕಟ್ಟು?
ಇಲ್ಲ ಬೀಡಿ ನಾನ ಅವಾಗ ಅಂದ್ರೆ ಮುಂಚೆ ನಾವು ಬೀಡಿ ಸೇವೆಗೆ ಅಭ್ಯಾಸ ಆದಂದ್ರೆ ಹೇಳ್ರೆ, ಮುಂಚೆ ಅಪ್ಪಯ್ಯ ಬೀಡಿ ಸೇಂದು ಎಸಿತಿದ್ದೀರ, ಅದನ್ನ ಹೆಕ್ಕೊಂಡೋಗಿ ಕದ್ದ ಕೊಟ್ಟಿಗೆ ಹಂಗೆ ಅಥವಾ ಬಾತ್ರೂಮ್ ಹಂಗೆ ಹಿಂಗೆ ಒಂದೊಂದ್ ಡಮ್ ಎಳಿತಿತ್ತ, ಆರ್ ಕೆಮ್ಮ ಬರ್ತಿದ್ದಿತ್ತ. ಹಾಗೆ ಅದನ್ನೇ ಹೋಗೋರ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಿ ಮಾಡಿ ಈಗ ದಿವ್ಸಕ್ಕೊಂದ 25 ಬೀಡಿ ಈಗ ಬೇಕ.
ಹೌದು.
ಅದ ಒಂಥರ ನಮ್ಮ ಈ ಹಳ್ಳಿ ಜನರು, ಈ ರೈತರಿಗೆ ಅದ ಈ ಹವ್ಯಾಸಗಳು ಜಾಸ್ತಿ ಅಂದ್ರ
ನನಗೆ ಸ್ವಲ್ಪ ಕೆಮ್ಮು ಬಂದಂಗೆ ಆಗ್ತಾ ಇದೆ.
ಆಗ್ತದ.
ಆವಾಗಿನ ಹತ್ರದಿಂದ
ಯಾಕೆಂದ್ರೆ ನಮ್ಮ ಬಾಯಿ ಪರಿಮಳ ನಿಮ್ಮ ಸಾಕತ್ತ.
ಹೌದು ಹೌದು. ಇದು ಯಾವ್ದು ಕೋಣ ಇದು? ಇದು ಯಾವ್ದು ಕೋಣ ಯಾವ್ದು ಇದು?
ಅದು ಪುಟ್ಟ ಮತ್ತೆ ಕಾಳ.
ನಿಮ್ಮ ಫಸ್ಟ್ ಕೋಣ ಅಂದ್ರೆ ಅದೇ ನೀವು ಆಗ ಅಂದ್ರೆ.
ಅಲ್ಲ, ಅದಕ್ಕೂ ಮುಂಚೆ ಇತ್ತ, ಅವಾಗೆಲ್ಲ ಅಷ್ಟೆಲ್ಲ ನಾಮಕರಣ.
ನಿಮ್ ನೆನಪಿರುವಂತ ಕೋಣ.
ಮುಂಚೆ ಕಾಳು ಬೆಳ್ಳು ಅಂತ ಹೇಳಿ ಹಿಂಗೆಲ್ಲ ಹೇಳ್ತಿತ್ತ. ಇದೀಗ ಇತ್ತೀಚಿನ ನಾಮಕರಣ ಸಾಧಾರಣ ಹೆಚ್ಚು ಕಮ್ಮಿ ಇದು ಒಂದು 13-14 ವರ್ಷ ಆಯ್ತು.
ಓಕೆ.
ಆವಾಗ ಚೈತ್ರ 3 ವರ್ಷ ಏನೋ ಇದ್ಲ ಅವಳು ಅಷ್ಟೇ.
ಶ್ರೀರಾಮ ಇದು ಚೈತ್ರ.
ಅಲ್ಲ, ಚೈತ್ರ ಚೈತ್ರ. ಹಾ, ಚೈತ್ರ, ಅದು ಚೈತ್ರ.
ಇದು ಓಕೆ
ಅದು ಶ್ರೀರಾಮ.
ಓಕೆ, ಇದು ಶ್ರೀರಾಮ.
ಅದು ಶ್ರೀರಾಮ ಅವ್ರ
ಇದೆಲ್ಲಿ ಭಟ್ರೆ, ಇದು ಯಾವ ಕಂಬಳದಲ್ಲಿ ನೀವು?
ಮೇಯಣಿ ಕಾಡಿಂತಾರ.
ಹಾ ಹಾ
ಸುರೇಶ್ ಅಂತ ನಮ್ಮ ಬಹಳ ಒಬ್ಬ ನಮ್ಮ ಕಂಬಳದ ಅಂದ್ರೆ ಅದು ಹೊಸ ಟ್ರ್ಯಾಕ್ ಮಾಡಿ ಇದ್ ಮಾಡೋದು. ನಮ್ಮಲ್ಲಿ ಟ್ರ್ಯಾಕ್ ಕಂಬಳ ಮಾಡೋದೇ ಫಸ್ಟ್ ಅದ.
ಹಾ ಹಾ ಹಾ
ಹಾಗಾಗಿ ಅದ ಮೇಯಣಿ ಕಾಡಿಂತಾರ ಅಂತ ಹೇಳಿ ಅದು ನಮ್ಮ
ಹಾ. ನೀವಂದ್ರೆ ಈ ಮನೆಗೆ ಹಾಕೋ ಡ್ರೆಸ್ ಅಲ್ಲೇ ಹೋಗಿದ್ದು ನೀವು ಹೇಳಿದ್ದೀರಿ ಅದು.
ಅಲ್ಲ ಅಂದ್ರೆ ಅದು ಹಾಗೆ ಅಂದ್ರೆ ಮುಂಚೆ ಅದಕ್ಕೆ ಯೂನಿಫಾರ್ಮ್ ಏನಿಲ್ಲ.
ಹೌದು
ಈಗ ನಾವು ಮಾಮೂಲಿ ಮನೆಗೆ ಹಾಕೋದ್ ಬಟ್ಟೆ ಕಳ್ಚಿ ಇಡುದು, ಈ ಮನೆ ಬದಿ ಕೆಲಸ ಮಾಡೋ ಬಟ್ಟೆ ಹಾಕೊಂಡಾಗ ಅದೇ ಹೇಳುದು.
ಹೌದು ಹೌದು.
ಅಂದ್ರೆ ಆ ತರ ಒಂದು ಇದಿತ್ತು. ಈಗ ಎಲ್ಲ ಯೂನಿಫಾರ್ಮ್ ಆಯಾಯ ಟೀಮಿಗೆ ಆಯಾಯ ಕಲರ್, ಅದೆಲ್ಲ ಒಂದು ಅವರವರ ಒಂದು ಸ್ಕ್ರೇಜ್ ಅದು.
ಹೌದು. ಹಾ ಹೌದು ಹೌದು ಹೌದು.
ಇದು
ಇದೆಂತ ಇದು? ಇದು ಯಾವ ಕಡೆ?
ಅದು ಉಪ್ಪಿನ ಅಂಗಡಿ.
ಉಪ್ಪಿನ ಅಂಗಡಿ.
ಉಪ್ಪಿನ ಅಂಗಡಿ, ಉಪ್ಪಿನ ಇಲ್ಲ ಇಲ್ಲ, ಉಪ್ಪಿನ ಅಂಗಡಿ ನಾನು
ಅದೇನು ಮೆಟ್ಲು ಏನಾರು ಆಗಿತ್ತಾ ಹೀಗೆ? ಸುದೀಪ್
ಅದ ನಾನು AB ಕೋಣ ಬಿಟ್ಟಿದ್ದೆ ಉಪ್ಪಿನಂಗಡಿಗೆ, ಪುತ್ತೂರಿಗೆ AB ಬಿಟ್ಟಿದ್ದೆ.
ಅದು ನಿಮ್ದೆ ಕೋಣ ಇವರು?
ಅದು ನಮ್ ರಾಘು, ಕಾಮನ ರಾಘು ಓಡ್ತದ್ದೆ.
ಬೈಂದೂರು ರಾಘವೇಂದ್ರ ಮಾಮನ ಮನೆ. ಅದೆಲ್ಲ ನಿಮ್ದೆ?
ಅದೆಲ್ಲ ನಮ್ದೆ.
ಏನಾದ್ರು ವಿಶೇಷ ಇದೆಯಾ?
ವಿಶೇಷ ಅಂದ್ರೆ ಅಲ್ಲಿ ನೋಡಿ, ಆ ಮೇಲಿದ್ದದ್ದು ಅದು ಚೈತ್ರ ಆವಾಗ ಕೋಣ ಬೆರ್ಸಿದ್ಲ.
ಓ, ಯಾವ್ದು?
ಆ ಮೇಲಿದ್ದದ್ದು.
ಹಾ ಹಾ ಹಾ
ಅದೇನಾಯ್ತು, ಹಗ್ಗ ಕೈ ತಪ್ಪಿ ಹೋಯ್ತು, ಅಷ್ಟೇ ಕೋಣ ಮುಂದ್ ಬಂತು.
ಹಾ ಹಾ ಹಾ
ಆವಾಗ ಅವ್ರ ನಮ್ದು ದೊಡ್ಡ ಕೋಣ ಇತ್ತು. ಆವಾಗ ಅವ್ರು ಇಲ್ಲ ಅಪ್ಪಯ್ಯ ನಮಗೂ ಒಂದ್ ಜೊತೆ ಕೋಣ ಬೇಕಂತ ಹೇಳಿ ಒಂದು ಸಣ್ಣದೊಂದ್ ನಮ್ಮನೆ ಕರು ಇದ್ದಿತ್ತು, ಒಂದು 3 ತಿಂಗಳ ಕರು. ಅದಕ್ಕೆ ನಮ್ದು ಸಸಿತ್ಲು ವೆಂಕಟ ಪೂಜಾರ ಮನೆದು ಒಂದು ತಕೊಂಬಂದು, ಅದು 3 ತಿಂಗಳ ಕರು. ಅದನ್ನ ಜೊತೆ ಮಾಡಿ 3 ತಿಂಗಳ ಕರಿನ ಓಡಿಸದ್ದು.
ಎಲ್ಲಿ ಓಡಿಸಿದ?
ಅದ ಮೀಯಣಿ ಕಾಡಿಂತಾರ.
ಇನ್ನೇನಾದ್ರು ವಿಶೇಷತೆ ಇದ್ರಲ್ಲಿ?
ಇನ್ನದೇ ಅದೆಲ್ಲ ನಮ್ದು ಸಾಂಪ್ರದಾಯಿಕ ಕಂಬಳದ. ಶ್ರೀನಿವಾಸ ಗೌಡ್ರು ಅಂದ್ರೆ ಫಸ್ಟ್ ಟೈಮ್ ಅವ್ರು ನಮ್ಮನ್ನ ಭೇಟಿ ಆದಾಗ ಅಂದ್ರ ಚಂದ ಮಾತಾಡ್ರ, ಹಾಗೆ ನಮ್ಮ ಮಕ್ಕಳ ಜೊತೆ ಎಲ್ಲ ನಿತ್ತ ಒಂದು ಸೆಲ್ಫಿ ಗಿಲ್ಪಿ ತಕೊಂಡ್ರ, ನಾವು ತಕೊಂಡಿತ್ತು. ಇದು ಮೂಡ್ಬಿದ್ರೆ ಇರ್ಬೇಕು ನೀರ್ ಹಾಕದ್ದು.
ಈಗ
ಮೂಡ್ಬಿದ್ರೆ.
ಇದು ಕೆಳಗಡೆ ಮೂಡಬಿದ್ರೆ, ಇದು ಮೂಡಬಿದ್ರೆ.
ಕೆಳಗಿನ ಮೂಡ್ಬಿದ್ರೆ.
ಇದು
ಅದು ಹೊಕ್ಕಾಡಿ ಹೊಕ್ಕಾಡಿ.
ಅದೆಲ್ಲ ನೀರು ಹಾಕಿದೆ?
ನೀರು ನಾವು ಐಕಾಳ್ದಾಗ ಹಾಕಿತ್ತು, ಮೂಡ್ಬಿದ್ರಂಗ ಹಾಕಿತ್ತು.
ಅದೇನು ನಿಮ್ಮ ರಾಜ ಕೋಣ ಇಲ್ಲ ಅಂತ, ಅದೇನು ರಾಜ ಅಂದ್ರೆ ಹೆಸರು ಮಾಡಿದ್ದ ನಿಮಗೆ?
ಹೊಕ್ಕೋಡೆಗೆ ಹಾಕಿತ್ತು. ಅದು ರಾಜ ಅಲ್ಲ, ನಮ್ದದು ಒಳ್ಳೆ ಹೆಸರು ಮಾಡಿತ್ತು ಹುಂಡನ್ ಜೊತೆ. ನಾವು ತಂದ್ರ ಮೇಲೆ ಹುಂಡನ್ ಜೊತೆ ಅದು ಒಂದ್ 2 ವರ್ಷ ಓಡಿತ್ತು. ಬಾರಿ ಹೆಸರು ಮಾಡಿತ್ತು ಮಾಳಿಬೇಲ ಗಂಗೆಬೈಲ.
ಅಲ್ಲಿ ನೇಗಿಲಲ್ಲಿ ನಿಮ್ಮ ಕೋಣ ಓಡ್ತಾ ಇದೆ, ಅದೇ
ಆ ನೇಗಿಲ್ ಅಂದ್ರೆ ಅದು ನಂದ ಈ ಮತ್ತೆ ದ್ಯಾವ ಮತ್ತೆ ಅಪ್ಪು ನಾನ್ ತಂದಾಗ ಫಸ್ಟ್ ಟೈಮ್ ನಾವು ಈಚೆಗೆ ಸಾಂಪ್ರದಾಯಿಕ Kambala ಓಡ್ತಿತ್ತು. ಜೋಡ್ಕೆರೆ ಹಂಗೆ ಹಲಗಿ ಕಟ್ಲಿಲ್ಲ. ಒಂದು ಸ್ನೇಹಕೂಟ ಇದ್ದಿತ್ತು. ಆ ಸ್ನೇಹಕೂಟದಂಗೆ ಹಂಗಾರ ಕಾಂಬ ಅಂತ ಹೇಳಿ ಹಿಂಗೆ ತಕೊಂಡ ನೇಗಿಲಂಗ್ ಓಡ್ಸೋದು.
ದೊಡ್ಡ ವಿಭಾಗ ನೇಗಿಲು
ದೊಡ್ಡ ವಿಭಾಗ.
ಮಹೇಶ್ ಪೂಜಾರಿ.
ಮಹೇಶ್ ಪೂಜಾರಿ ಓಡ್ಸೋದು. ಆಗ ಅವ ನೇಗಿಲಂಗೆ ನಮ್ ಕೋಣ ಓಡ್ಸಿದ್ದ. ಅಂದ್ರೆ ಆಕ್ಚುಲಿ ಅದು ನನ್ನ ವಿಭಾಗ ಅಲ್ಲ, ನನ್ಗದು ಒಂಥರ ಇದಲ್ಲ, ಹೀಗೆ ಒಂದು ಗಮ್ಮತ್ತಿಗೆ ನಾವು ಕೋಣ ಇತ್ತಂತ ಹೇಳಿ ತಕೊಂಡದ್ದು. ಅಂದ್ರೆ ಅಲ್ಲಿ ಕನಾಲ್ಗೆ ಸ್ಪರ್ಧೆ ಇರ್ಲಿಲ್ಲ ಇತ್ತು, ಹಾಗೆ ಒಂದು ಗಮ್ಮತ್ತಿ ನೇಗಿಲ ಓಡ್ಸೋದು.
ಇದೀಗ ನಮ್ದು ಸಾಂಪ್ರದಾಯಿಕ ಕಂಬಳದಲ್ಲಿ ಓಡಿಸುವಂತ ಗೋರಿ, ಈಚೆಗೆ ಪಾತೆ ಗೋರಿ ಅಂತ ಹೇಳ್ತಾರೆ. ಇದು ಇವಾಗ ಇಲ್ಲಿಗೆ ಒಂದು ಕಾಲು ಹಾಕಿ, ಇಲ್ಲಿ ಒಂದು ಕಾಲು ಹಾಕಿ, ಆಮೇಲೆ ಇಲ್ಲಿಗೆ ಸ್ವಲ್ಪ ಮುಂದೆ ಹೋದ ಮೇಲೆ ಇಲ್ಲಿಗೆ ಒಂದು ಕಾಲು ಹಾಕೋದು. ಈಚೆ ಅಡ್ಡಲೆಗೆ ನಿಂತ ಹಾಗೆ, ಅದು ಸ್ವಲ್ಪ ಅಗಲ ಬರ್ತದೆ ಅಡ್ಡಲೆಗೆ.
ನಮ್ಮ ಅಡ್ಡ ಹಲಗೆ
ಇದು ನಿಮ್ಮ ಆಚೆ ಬರುವಂತ ಕನಾಲ್ಗೆ ನಮ್ದು ಕನಾಲ್ ನಿಶಾನೆ ನೋಡಿ ನೀರು ನೋಡಿ ಕೊಡುದು. ಇದು ಇಲ್ಲಿಗೆ ಕಾಲು ಹಾಕಿ ಒಂದು ಹೀಗೆ ಬರ್ತದೆ, ಮತ್ತೊಂದು ಹೀಗೆ ಇಷ್ಟು ಇಲ್ಲಿಗೆ ಬರ್ತದೆ ಕಾಲು ಕನಾಲ್ಗೆ ಅದು.
ಈಗ ಓಡಿಸ್ತಾ ಇದ್ದೀರಾ ಈಗ?
ಇಲ್ಲ, ರೆಡಿ ಆಗ್ಬೇಕು.
ಕೊಟ್ಟಿದ್ರು.
ಹಾ, ಇವಾಗ ಅಂದ್ರೆ ಕೋಣ ಸೆಟ್ ಆಗ್ಬೇಕಲ್ಲ, ಕೋಣ ಸೆಟ್ ಆಗಿದ್ ಮಾತ್ರ ಹೊಸಬ ಅಲ್ಲ, ಕೋಣ ಸೆಟ್ ಆಗಿ ಓಡೋದು ಮಾತ್ರ.
ಈಗ ಓಡಿಸ್ತಾ ಇಲ್ಲ?
ಅಂದ್ರೆ ಅದು ಜೋರಿದ್ದ ಕೋಣನಿಗೆ ಎಲ್ಲ ಆಗೋದಿಲ್ಲ, ಹೊಸಬ ಸೆಟ್ ಆಗ್ಬೇಕು ಇನ್ನು.
ನಮ್ಮ ಜೊತೆ ಈಗ ಪರಮೇಶ್ವರ ಭಟ್ರ ಮಕ್ಕಳು. Kambala ನೋಡೋರಿಗೆ ಇವರ ಬಗ್ಗೆ ಜಾಸ್ತಿ ಹೇಳ್ಬೇಕು ಅಂತಿಲ್ಲ, ಚೈತ್ರ ಮತ್ತೆ ಶ್ರೀರಾಮ್ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ Kambala ಕೂಡ ಬರ್ತಾರೆ. ಇಬ್ಬರಿಗೂ ಕೂಡ ನಮಸ್ಕಾರ. ಹೇಳಿ, ನಿಮ್ಮ ಒಂದು ಕಂಬಳದ ಜರ್ನಿ ಬಗ್ಗೆ ಒಂದೆರಡು ಮಾತು ಇಲ್ಲಿವರೆಗೆ.
ಕಂಬಳದ ಜರ್ನಿ ಅಂದ್ರೆ ನಾನು ಮುಂಚಿನ ಕಂಬಳದಲ್ಲಿ ಇದ್ದೆ. ಅಂದ್ರೆ ಸಣ್ಣಕ್ಕಿರುವಾಗ ಮನೆಲ್ಲ ಕೋಣ ಉಂಟಲ್ಲ, ನಾನು ಹಾಗೆ ಅಪ್ಪನ ಜೊತೆ ಹೋಗ್ತಾ ಇದ್ದೆ, ಕೋಣ ಓಡಿಸ್ತಾ ಇದ್ದೆ. ಅಂದ್ರೆ ಸಣ್ಣ ಕೋಣನ ಓಡಿಸ್ತಾ ಇದ್ದೆ ಆಯ್ತಾ. ಮತ್ತೆ ಕಂಬಳಕ್ಕೆ ಹೋಗಿ ಬರ್ತಿದ್ದೆ. ಮತ್ತೆ ಮತ್ತೆ ನಾನೊಂದು 5-6ನೇ ಕ್ಲಾಸ್ ಇರುವಾಗ ಜೋಡುಕರೆ ಕಂಬಳಕ್ಕೆ ಹೋಗಿ ಸ್ಟಾರ್ಟ್ ಮಾಡಿದ್ರು ಅಪ್ಪ. ಅವ್ರ ಜೊತೆ ಕಂಬಳಕ್ಕೆ ಹೋಗ್ತಿದ್ದೆ. ಗದ್ದೆ ಫಸ್ಟ್ ಮಿಯರಲ್ಲಿ ಗದ್ದೆಗೆ ಇಳ್ದಿದ್ದು ನಾನು. ಅವತ್ತು ನನ್ನ ಗುರ್ತಿಸ್ಲಿಲ್ಲ, ಗೊತ್ತಾಗ್ಲಿಲ್ಲ ನಾನಂತ. ಮತ್ತೆ ಹಾಗೆ ಒಂದ್ ಸ್ವಲ್ಪ ಟೈಮ್ ಬಿಟ್ಟಾದ್ರ ಮೇಲೆ ಮತ್ತೆ 7-8ನೇ ಕ್ಲಾಸ್ ಹಾಗೆ ಕಂಬಳಕ್ಕೆ ಹೋದಾಗ ಮಿಯರಲ್ಲಿ ನಾನು ಫಸ್ಟ್ ಗದ್ದೆಗೆ ಇಳಿದೆ. ಹಾಗೆ ನನ್ನ ಗುರ್ತಿಸಿದ್ರು,
ಕಂಬಳದ
ಪ್ರಥಮ ಮಹಿಳೆ ಅಂತ.
ಇಲ್ಲಿವರೆಗೆ ನಿಮ್ಮ ತಂದೆಯ ಒಂದು ಕಂಬಳದ ಸಾಧನೆ, ಅಂದ್ರೆ ನಿಮ್ದ ಸಾಧನೆ, ಇಷ್ಟೆಲ್ಲ ಮೆಡಲ್ ಮಾಡಿದ್ರಿ, ಅದ್ರ ಬಗ್ಗೆ ಒಂದೆರಡು ಮಾತು.
ಅಂದ್ರೆ ನನ್ನ ಅಪ್ಪ ತುಂಬಾ ವರ್ಷದಿಂದ ಕಂಬಳದಲ್ಲಿದ್ರು. ಮನೆಯಲ್ಲೇ ಕೋಣ ಇತ್ತು ಆಯ್ತು, ನಾವು ಕೋಣಕ್ಕೆ Kambala ತಗೊಂಡು ಹೋಗ್ತಿತ್ತು. ಸಾಂಪ್ರದಾಯಿಕ ಮತ್ತೆ ಜೋಡುಕರೆ ಎಲ್ಲ ಕಂಬಳಕ್ಕೆ ಹೋಗ್ತಾ ಇತ್ತು. ನಮ್ಗೆ ನಾವು ಮೆಡಲಿಗೋಸ್ಕರ ಕಂಬಳಕ್ಕೆ ಹೋಗೋದಲ್ಲ, ಒಂದು Kambala ಅಂದ್ರೆ ನಮ್ಗೆ ಶನಿವಾರ ಆದಿತ್ಯವಾರ ಬಂತಂದ್ರೆ ಹೇಳಿದ್ರೆ Kambala ಅಂತ ನಾವು ಶುಕ್ರವಾರನೇ ಫುಲ್ ಪ್ರಿಪೇರ್ ಆಗ್ತಿತ್ತು ಆಯ್ತಾ. ಅಂದ್ರೆ Kambala ಅಂದ್ರೆ ನಮ್ಗೊಂಥರ ಖುಷಿ, ತುಂಬಾ ಖುಷಿ ಆಗತ್ತೆ.
ನಿಮ್ಮ ಅಪ್ಪು ಕೋಣದ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ?
ಅಪ್ಪು ಅಂದ್ರೆ ನಾವು ಕಂಬಳದಲ್ಲಿ ಇಷ್ಟು ಒಳ್ಳೆ ಹೆಸರು ಬರ್ಬೇಕಂದ್ರೆ ಅಪ್ಪುನು ಒಂದು ಕಾರಣ ಅಂತ ಹೇಳ್ಬೋದು. ಈಗ ಅಪ್ಪು ಹೋದ್ಮೇಲೆ ಕೋಣ ಮಾಡ್ಬೇಕಂತ ಮನ್ಸು ಇಲ್ಲ ನಮ್ಗಷ್ಟು, ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಕಂಬಳದ ಮೇಲೆ. ಅಪ್ಪು ಮತ್ತೆ ಅಂತ ಕೋಣ ನಮ್ಗೆ ಸಿಗುದು ತುಂಬಾ ಕಷ್ಟ. ಅಂತ ಕೋಣ ಸಿಕ್ಕಿ ನಮ್ಗೆ ಇಷ್ಟು ಹೆಸರು ಬಂದಿದೆ. ಇನ್ನೇನಾಗುತ್ತಂತ ಗೊತ್ತಿಲ್ಲ. ಅಪ್ಪು ಅಂತ ಒಂದು ಒಳ್ಳೆ ಕೋಣ ಸಿಕ್ಕಿ ಮತ್ತೆ ನಾವು ಕೂಟದಲ್ಲಿ ಹಾಗೆ ಒಂದು ಮುಂದುವರ್ಸ್ಕೊಂಡು ಹೋದ್ರೆ ಸಾಕಂತ.
Okay, thank you. ಸರಿ, ನೀವ್ ಹೇಳಿ, ನಿಮ್ಮ ಒಂದು Kambala ಜರ್ನಿ ಇಲ್ಲಿವರೆಗೆ.
ನಾವು ಅಪ್ಪನ ಜೊತೆ ಬರ್ತಿತ್ತು ಕಂಬಳಕ್ಕೆ. ಆಗ ಅಪ್ಪ ಕರ್ಕೊ ಹೋಗ್ತಿದ್ರು ಸ್ಕೂಲಿಂದ. ಪಪ್ಪನ ಜೊತೆಗೆಲ್ಲ ಹೋಗಿ ಕಂಬಳಕ್ಕೆ ಗದ್ದೆಗಿಳಿದು ಮನೆ.
ಇಬ್ರಿಗೂ ಕೂಡ ಪ್ರಶ್ನೆ, ಅಂದ್ರೆ ಈಗ ಕಂಬಳಕ್ಕೆ ಹೋಗೋದ್ರಿಂದ ನಿಮ್ಮ ಎಜುಕೇಶನ್ ಏನಾದ್ರು ಇಂಪ್ಯಾಕ್ಟ್ ಆಗಿದೆಯಾ? ಅಂದ್ರೆ ಕೆಲವು ಜನ ಹೇಳ್ತಾರೆ ಕಂಬಳಕ್ಕೆ ಹೋಗ್ಬೇಡಿ, ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಓದ್ಲಿಕ್ಕೆ ಹಿನ್ನಡೆ ಆಗುತ್ತೆ, ಅದೇನಾದ್ರೂ ಆಗಿದೆಯಾ?
ಇಲ್ಲ ಇಲ್ಲ, ಹಾಗೇನಿಲ್ಲ. ನಾವು ಸಾಂಪ್ರದಾಯಿಕ ಕಂಬಳದಲ್ಲಿ ಸ್ಕೂಲಲ್ಲಿ ಇರುವಾಗ ನಮ್ದಿಲ್ಲಿ ಮಧ್ಯಾಹ್ನದ ಮೇಲೆ Kambala, ಒಂದ್ 2 ಗಂಟೆ ಮೇಲೆ Kambala.
ಅದು ಸಹ ಶನಿವಾರ ಭಾನುವಾರ ಇರ್ತದಾ?
ಇಲ್ಲ ಇಲ್ಲ, ಅದು ಎಲ್ಲ ದಿವಸ ಇರುತ್ತೆ. ನಾವು ಅಲ್ಲೇ ಕರ್ಕೊಂಡು ಹೋಗ್ತಿದ್ರು ಆಯ್ತು ಗದ್ದೆಯಿಂದ. ಮತ್ತೆ ಆಚೆ Kambala ಅಂದ್ರೆ ಶನಿವಾರ ಭಾನುವಾರ ಬರುತ್ತಲ್ಲ, ಶನಿವಾರ ಹಾಫ್ ಡೇ ದೂರ Kambala ಆದ್ರೆ ಬೆಳಿಗ್ಗೆನೆ ಹೋಗ್ತೇವೆ ಸರ್ ರಜೆ ಹಾಕಿ, ಇಲ್ಲಿದ್ರೆ ಮಧ್ಯಾಹ್ನ ಕಾರಲ್ಲಿ ಹೋಗ್ತೆ.
ಇಲ್ಲ ಇಲ್ಲ, ಆ ಪಪ್ಪನ ಜೊತೆ ಹೋಗೋದು.
ಓಕೆ, ನೀವೇನಾದ್ರೂ ಫ್ಯೂಚರ್ ಅಲ್ಲಿ ಕೋಣ ಓಡಿಸ್ಲಿಕ್ಕೆ ಏನಾದ್ರು ಸಿದ್ಧತೆ ಮಾಡ್ತಾ ಇದ್ದೀರಾ ಅಥವಾ ಓಡಿಸ್ಬೇಕು ಅಂತ ಪ್ಲಾನ್ ಅಲ್ಲಿ ಇದ್ದೀರಾ?
ಓಡಿಸ್ತಿದ್ದೆ.
ಈಗ ಓಡಿಸಿದ್ದೀರಾ ಸದ್ಯ ಏನಾದ್ರು ಸಣ್ಣ
ಇಲ್ಲ, ಮೊನ್ನೆ ಓಡಿಸಿದ್ದೆ ಆಯ್ತು.
ಯಾವಾಗ?
ಒಂದು ಹಿಂದಿನ ವರ್ಷ ಅಲ್ಲಿ ನಾನು ಟ್ರಯಲ್ ಅಲ್ಲಿ ಓಡಿಸಿದ್ದೆ.
ಪ್ರಯತ್ನ ಮಾಡ್ತಾ ಇದ್ದೀರಿ. ಕೊಂಬು ಊದ್ತೀರಲ್ಲ, ಒಂದ್ಸರಿ ಕೊಂಬು ಊದಿ.
ಈ ಕೊಂಬು ಊದ್ಲಿಕ್ಕೆ ಯಾರು ಕಲಿಸಿದ ಅಥವಾ ಹೇಗೆ ಕಲ್ತದ್ದು?
ಅಪ್ಪ ಕಲ್ಸಿದ್ದ ಮನೆಯಲ್ಲಿ. ಮನೆಯಲ್ಲಿ ಕೊಂಬ ತಂದ್ರು, ಆವಾಗ ನಂಗೆ ಬರ್ತಿಲ್ಲ ಸರ್, ಸ್ವಲ್ಪ ಪಾಪ ಹೇಳಿಕೊಟ್ರು.
ಭಟ್ರಿಗೆ ಗೊತ್ತಾಗಾದ್ರೆ ಕೊಂಬು ಊದ್ಲಿಕ್ಕೆ? ಬನ್ನಿ ಭಟ್ರು ಮತ್ತೆ.
ಅಂದ್ರೆ ಮುಂಚೆ ನಾವು ಜೋಡ್ಕೆರೆ ಬಂದಳಿ ಕೊಂಬೆಲ್ಲ ಉತ್ತಾ ಇದ್ದೀರ, ನಮ್ಗೆ ಅದ್ರ ವಿಶೇಷತೆ ಏನನ್ನೋ ಗೊತ್ತಿರ್ಲಿಲ್ಲ ಇತ್ತು. ನಮ್ದು ಹುಂಡ ಕೋಣ ತಂದ್ರ ಮೇಲೆ ನಾವು ಅಲ್ಲಿ ಆಚೆಗೆ ನಮ್ಮ ನಂದಳಿಕೆ ಟೀಮ್ ಅಥವಾ ಯಾರಿಗಾರು ಹಿಂಗೆ ಕೊಂಬಿದ್ದವ್ರಿಗೆ ಹೇಳ್ತಿತ್ತೆ, ಮರ ನಮ್ದೊಂದು ಕೋಣ ಓಡೋಷ್ಟೊತ್ತಿ ಒಂದು ರೌಂಡ್ ಉರ್ಸಿ ಅಂತ ಹೇಳಿ ಹೇಳ್ತಿತ್ತೆ, ಉರ್ಸ್ತಿದ್ದೀರ. ಹಾಗೆ ನಾನು ಒಂದ್ ದಿವಸ ಇಲ್ಲಿ ಹುಬ್ಳಿಗೆ ಹೋಯ್ದೆ. ಹುಬ್ಳಿಗೆ ಹೋದಳಿ ಕೊಂಬ್ ತಾಕ್ ಬಂದೆ. ಆಲ್ಮೋಸ್ಟ್ ನಮ್ದು ಟೀಮ್ ಹಂಗ ಒಂದು 20-22 ಜನ ಇದ್ರು. 22 ಜನನು ಟ್ರೈ ಮಾಡ್ರ. ಅಷ್ಟೊತ್ತಿಗೆ ನಮ್ದು ಕಾಡಿನ ಸುರೇಶ್ ಅಂತ ಹೇಳಿ ಅವರಿಗೆ ನಮ್ಮ ಜೊತೆ ಇಲ್ಲ, ಅವನು ಸ್ವಲ್ಪ ಓದ್ತಾ ಇದ್ದ. ಹಾಗೆ ಕಡೆಗೆ ಏನಾಯ್ತು, ಶ್ರೀರಾಮ ಅದ್ರ ಬಗ್ಗೆ ಬಹಳ ಟ್ರೈ ಮಾಡ್ದ. ಈಗ ಸಾಧಾರಣ ನಮ್ಮ ಟೀಮಲ್ಲಿ ಒಂದು 22 ಜನರಲ್ಲಿ ಇವತ್ತು ರಾಮ್ನೇ ಸ್ವಲ್ಪ ಕೊಂಬಿನಲ್ಲಿ ಕಿಂಗ್ ಅವ. ಹಾಗೆ ಅವನಿಗೆ ಪುಂಗಿರಾಮ ಅಂತ ಹೇಳಿ ನಮ್ಮ ಕುಂದಾಪುರ ಭಾಷೆಗೆ ಅವನಿಗೆ ನಮ್ಮ ಟೀಮ್ ಹುಡುಗರೆಲ್ಲ ಹೇಳುದು. ಹಾಗೆ ಅವನಿಗೆ ನಾವು ಆಲ್ಮೋಸ್ಟ್ ಕಂಬಳ ಕಾಪತಿ ಅವ್ನು ಕರ್ಕೊಂಡು ಹೋಗ್ತ. ಅಂದ್ರೆ ನಮಗೂ ಅದಕ್ಕೂ ಒಂದ್ ಜನ ಬೇಕು, ಮತ್ತೆ ಅವನಿಗೂ ಒಂದು ಕಂಬಳ ಕಂಡಂಗೆ ಆಯ್ತು. ಎಲ್ಲ ಎಲ್ಲ ಒಟ್ಟಿಗೆ ಆಯ್ತು.
ಬೇರೆ ಟೀಮಿಗೆ ಏನಾದ್ರು ಕೊಂಬು?
ಎಲ್ಲ ಅವನ ಪಾರ್ಟ್ನರ್ ಹಿಂಗೆ ಈ ಕೊಂಬು ಊದೋರ್ ಜೊತೆ ನಿತ್ಕಂತ ಅಥವಾ ಊತ್ನೇನೋ ಅಂದ್ರೆ ಅಂತೂ ನಮ್ದು ಕೋಣ ಇಳುವಷ್ಟೊತ್ತಿಗೆ ಕೊಟ್ಟಷ್ಟೊತ್ತಿಗೆ ಒಂದೆರಡು ರೌಂಡ್ ಊತ್ತ.
ನಿಮಗೆ ಓದ್ಲಿಕ್ಕೆ ಬರ್ತದ?
ನಂಗೆ ಬತ್ತ, ನಂಗ್ ಬಂದ್ರೆ ಯಾರು ನಾವೆಲ್ಲ ಅಂದ್ರೆ ಹೆಚ್ಚು ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡುದಿಲ್ಲ.
ಒಮ್ಮೆ ಟ್ರೈ ಮಾಡಿ ನೋಡುವ ಹಾಗಾದ್ರೆ.
ಆರು ಅವ ಈಗ ರೆಡಿ ಆದ್ಮೇಲೆ ನಾವು ಸ್ವಲ್ಪ ಬಿಟ್ಟಿತ್ತು, ಮುಂಚೆಲ್ಲ ಓದ್ತಾ ಇತ್ತು, ಕೊಂಬು ಊದುವ ಶೈಲಿ ಎಲ್ಲ ಗೊತ್ತ.
ಪರವಾಗಿಲ್ಲ, ಪ್ರಯತ್ನ ಮಾಡಿದ್ರಿ.
ಈಗ ಪ್ರಯತ್ನ ಅಂದ್ರೆ ಇದು ಇಟ್ಟು ತುಂಬಾ ದಿನ ಆಯ್ತು. ಇದು ಈಗ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಇತ್ತು. ಇದನ್ನ ಕರೆಕ್ಟ್ ವಾಶ್ ಮಾಡಿ, ವಾಟರ್ ವಾಶ್ ಮಾಡಿ ಬಿಸಿಲಲ್ಲಿಟ್ಟು ಅದು ಕರೆಕ್ಟ್ ಇದ್ ಮಾಡ್ಕ ಅದು ಮತ್ತೆ ಇಲ್ಲೊಂದು ಗಮ್ ಹಾಕುವ ಸಿಸ್ಟಮ್ ಇರುತ್ತೆ, ಅದು ಹಾಕ್ಲಿಲ್ಲ. ಈಗ ಸ್ವರ ಜಾಸ್ತಿ ತಕ್ಕಂತ ಇತ್ತು ಅದು. ಅದು ಆ ಟೈಮಿಗೆ ನಾವು ಅದನ್ನ ರೆಡಿ ಮಾಡಿ ಇದ್ ಮಾಡಿ. ಅಪ್ಪು ಕೋಣನ ಮಣ್ಣು ಮಾಡಿದಂತ ಜಾಗ ಇದೆ. ಇದಕ್ಕೀಗ ನೆಕ್ಸ್ಟ್ ಇದಕ್ಕೆಲ್ಲ ಹೌದು, ಅಪ್ಪು ಕೋಣ ಇದೆ. ಇದೀಗ ಜಸ್ಟ್ ಮೊನ್ನೆ ಒಂದು ತಿಂಗಳ ಒಳಗಡೆ ಇದಕ್ಕೆ
ಮತ್ತೆ ಹುಟ್ಟಿ ಬಾ ನಮ್ಮ ಮನೆಗೆ ಅಪ್ಪುಕೋಣ, 130 ಬಹುಮಾನ.
ಅಪ್ಪು ಕೋಣ ಅದೇ ಈಗ ನೆಕ್ಸ್ಟ್ ಅದಕ್ಕೊಂದು ಶಿಲೆ ಪ್ರತಿಮೆ ಮಾಡಿ ಶಾಶ್ವತವಾಗಿ ನಾವು ಇರುವಲ್ಲಿ ತನಕ ಅಥವಾ ನಮ್ಮ ಮಕ್ಕಳಿರುವಲ್ಲಿ ತನಕ ಶಾಶ್ವತವಾಗಿ ಅಪ್ಪು ಒಂದು ನೆನಪಿಗೋಸ್ಕರ ಒಂದು ಶಿಲೆ ಶಿಲೆ ಮಾಡಿ ಅದ್ರ ಮೇಲೆ ಇಟ್ಟು ಅದಕ್ಕೆ ಇದಕ್ಕೆಲ್ಲ ಗ್ರಾನೈಟ್ ಹಾಕಿ ಒಂದು ಇದು ಮಾಡುವ ಅಂತ ಹೇಳಿ ಒಂದು ಯೋಜನೆಗಳಿದೆ.
ಶಿಲೆ ಮಾಡಿ ಇಲ್ಲೇ
ನೆಕ್ಸ್ಟ್ ನಮ್ದು ಹುಂಡ ತೀರ್ಕೊಂಡ್ರೆ ಈ ಭಾಗದಲ್ಲಿ ಹುಂಡನ್ನ ಮಣ್ಣು ಮಾಡುವ ಹೇಳಿ ಈ ಜಾಗ ಅದಕ್ಕಾಗಿ ರಿಸರ್ವೇಶನ್ ಮಾಡಿ ಇಟ್ಟಿದ್ದೆ. ನಮಗೆ ನಿಜಕ್ಕೂ ನಮ್ಮೊಟ್ಟಿಗೆ ಓಡಿ ಒಳ್ಳೆ ಹೆಸರು ಮಾಡಿದಂಥ ಕೋಣ ನಮಗಂತೂ ಕೊಡೋದಕ್ಕೆ ಮನಸ್ಸಿಲ್ಲ. ನಮಗೆ ಆ ಮಣ್ಣು ಮಾಡುವ ಬಗ್ಗೆ ನಮಗೆ ಬಹಳ ಅಭಿಮಾನ ಇದೆ. ಆದ್ರಿಂದ ನಾವು ಅದು ಇರುವಲ್ಲಿ ತನಕ, ನಮ್ದು ಈಗ ಹುಂಡನಾರು ಅಷ್ಟೇ, ಇರುವಲ್ಲಿ ತನಕ ಅದನ್ನ ಸಾಕಿ ಆಮೇಲೆ ಎಲ್ಲ ಮಣ್ಣು ಮಾಡಿ ಅದಕ್ಕೂ ಒಂದು ಪ್ರತಿಮೆ ಮಾಡಿ, ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಒಂದು ಹೆಸರು ಮಾಡದಿದ್ರೆ ನಾವು ಕೋಣನಿಂದೆ. ಆದ್ರಿಂದ ಅವನ್ನ ನಾವು ಇರುವಲ್ಲಿ ತನಕ ಶಾಶ್ವತವಾಗಿ ಅವು ನಮ್ಮ ಕಣ್ಣೆದುರು ಇರ್ಬೇಕು ಅನ್ನೋದೇ ನಮಗೊಂದು ಆಸೆ.
ಭಟ್ರೆ, ಇಷ್ಟೊತ್ತು ಮಾತಾಡಿದ್ರಿ, ಡಿಟೇಲ್ಡ್ ಆಗಿ ನಿಮ್ಮ ಒಂದು ಕಂಬಳದ ಜರ್ನಿ ಬಗ್ಗೆ ಮಾತಾಡಿದ್ರಿ. ಅದಲ್ಲದೆ ನಿಮ್ಮ ಹಟ್ಟಿಯ ಬಗ್ಗೆ ಹೇಳಿದ್ರಿ, ಮತ್ತೆ ಹಟ್ಟಿಯಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ, ಕೋಣಗಳು, ನೀವು ತಗೊಂಡ ಕೋಣಗಳು, ಇಲ್ಲಿಂದ ಹೋದ ಕೋಣಗಳು, ನಿಮಗೆ ಮೆಡಲ್ ಮಾಡಿದ ಕೋಣ, ಅದಲ್ಲದೆ ನಿಮ್ಮನ್ನು ಇತ್ತೀಚೆಗೆ ಬಿಟ್ಟು ಅಪ್ಪು ಕೋಣ, ಅದರ ಬಗ್ಗೆ ಕೂಡ ಮಾತಾಡಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ಟರು. ನಿಮಗೆ ನಮ್ಮ ಚಾನೆಲ್ನ ಪರವಾಗಿ, ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. Thank you so much.
Thank you, thank you, ಧನ್ಯವಾದಗಳು.